ಲೈಟಿನ ಕಂಬ ಹೊಸ ದೀಪವನ್ನು ಅಲಂಕರಿಸಿದ್ದಾರೆ, ಹೊಸದಾಗಿ ನೂತನವಾಗಿ ಮಾಡಿದ್ದಾರೆ. ಭಾಳ ದಿವಸದಿಂದ ನೆನೆಗುದಿಗೆ ಬಿದ್ದಿತ್ತು ಇದು ಈ ಕಾಮಗಾರಿ. ಈಗ ತಾವು ಮಾಡಿದ್ದೀರಿ, ಇದ್ರ ಬಗ್ಗೆ ತಾವು ಏನು ಹೇಳಕ್ ಬೇಕು?
ಆ, ಇದು ಭಾಳ ದಿವಸದಿಂದ ನೆನಗುದಿಗೆ ಏನು ಬಿದ್ದಿಲ್ಲ. ಅನುದಾನ ಕೊರತೆಯಿಂದ ಈ ಕಾಮಗಾರಿ ನಾವು ಕಾರ್ಪೊರೇಷನ್ ತೊಗೊಂಡಿಲ್ಲ. ಆದರೆ ವಾರ್ಡ್ ನಂಬರ್ ಮೂರು ಕಾರ್ಪೊರೇಟ್ರ್ ರೆಹಮಾನ್ ಸರ್ ಅವರು ಹಲವಾರು ಬಾರಿ ಜನರಲ್ ಬಾಡಿಯಲ್ಲಿ ಕೂಡ ಚರ್ಚೆ ಮಾಡಿದರು. ಮತ್ತು ಈ ಕಡೆ ಮಾಗನಹಳ್ಳಿ ಅಂದರೆ ಇದು ಪಿ ಡಬ್ಲ್ಯೂ ರೋಡು, ಬೇರೆ ತಾಲೂಕುಗಳಿಗೆ ಮತ್ತು ಹಳ್ಳಿಗಳಿಗೆ ಕನೆಕ್ಟಿವಿಟಿ ರೋಡು, ಮತ್ತು ಸಿಟಿ ಕೂಡ ಒಂದು ನಾಲ್ಕು ವಾರ್ಡು, ವಾರ್ಡ್ ನಂಬರ್ ನಾಲ್ಕು ಮೂರು ಎರಡು ಮೇನ್ ಕನೆಕ್ಟಿವಿ ವಾರ್ಡ್ ಇದೆ. ಮತ್ತು ತುಂಬ ತಿಕ್ ಪಾಪ್ಯುಲೇಷನ್ ಇದೆ ಇಲ್ಲಿ. ಆಮೇಲೆ ಮಂಡಕ್ಕಿ ಇದೆ, ವೆಹಿಕಲ್ ಮೂವ್ಮೆಂಟು ಜಾಸ್ತಿ ಇದೆ. ಅದಕ್ಕೆ ಅವರು ನಮಗೆ ಲೈಟಿನ ವ್ಯವಸ್ಥೆ ಮಾಡಬೇಕು ಅಂತ ರಿಕ್ವೆಸ್ಟ್ ಕೇಳಿದರು. ನಮ್ಮಲ್ಲಿ ಸೇವಿಂಗ್ಸ್ ಅನುದಾನ ಎಸ್ ಎಫ್ ಸಿಯಲ್ಲಿ ನಾವು ಮೂವತ್ತೇಳು ಲಕ್ಷಕ್ಕೆ ಇವತ್ತು ಮಾಡಿದ್ದೀವಿ. ಬಟ್ ಇನ್ನೂ ಇದು ಕಂಪ್ಲೀಟ್ ಆಗಿಲ್ಲ, ಇನ್ನೂ ಸ್ವಲ್ಪ ಕೊರತೆ ಇದೆ ಅಂತ ಇವಾಗ ಅವ್ರು ಮನವಿ ಮಾಡಿದ್ದಾರೆ, ಇನ್ನೂ ಕಂಟಿನ್ಯೂಷನ್ ಮಾಡಬೇಕು ಅಂತ. ಅದನ್ನು ಕೂಡ ನೆಕ್ಸ್ಟ್ ನಾವು ಸುಮಾರು ನಲ್ವತ್ತು ಲಕ್ಷದಲ್ಲಿ ಕೂಡ ಅವ್ರ ರಿಕ್ವೆಸ್ಟ್ ಮೇಲೆಗೆ ನೆಕ್ಸ್ಟು ನಾವು ಮಾಡಿಕೊಡ್ತೀವಿ ಕಾರ್ಪೊರೇಷನಿಂದ. ಆಮೇಲೆ ತಮಗೆಲ್ಲ ಗೊತ್ತಿದ್ದಂಗೆ ಸೌತಲ್ಲಿ ಈಗಾಗಲೇ ನಮ್ಮ ಸೌತ್ ಎಮ್ ಎಲ್ ಎ ಆದಂತಹ ಶಾಮನೂರು ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ನಾವು ರಿಂಗ್ ರೋಡ್ ಕೂಡ ಉದ್ಘಾಟನೆ ಮಾಡಿದ್ದೇವೆ ಲಾಸ್ಟ್ ವರ್ಷ. ಆಮೇಲೆ ಚಿಕ್ಕ ಬೂದಿಹಾಳ್ ರೋಡು, ದೊಡ್ಡ ಬೂದಿಹಾಳ್ ರೋಡು ಅದು ಕೂಡ ಪೆಂಡಿಂಗ್ ಇತ್ತು, ಅದು ಕೂಡ ನಾವು ಕಾರ್ಪೊರೇಷನಿಂದನೇ ಮಾಡಿದ್ದೀವಿ. ಎಲ್ಲ ಕೂಡ ಸಿಟಿ ಕಾರ್ಪೊರೇಷನಿಂದ ಎಲ್ಲ ಕೆಲಸ ಕೂಡ ನಾವು ಮಾಡ್ತಾ ಇದ್ದೀವಿ ಅನುದಾನ ಲಭ್ಯತೆ ಮೇಲೆ.
ಮೇಡಮ್ ಅವರೇ, ಇದು ಬೇತೂರು ರೋಡ್ ಒಳಗಡೆ ಏನು ಬರ್ತಾರಲ್ಲ ಅದು ದ್ವಾರ ಬಾಗಿಲು. ಹಿಂದಿನ ಸತಿನೂ ಸಹ ನಾವು ವರದಿ ಮಾಡಿದ್ವಿ ಅದು. ಅದನ್ನು ಇಲ್ಲಿ ಅದು ಈ ಕಡೆ ದ್ವಾರ ಬಾಗಿಲು ಅಲ್ಲಿವರೆಗೂ ಕನೆಕ್ಟಿಂಗ್ ಇಲ್ಲ. ಇದು ತುಂಬ ಕತ್ಲ ಇದೆ, ಜನಗಳಿಗೆ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಆಮೇಲೆ ಈ ಕಡೆ ರಿಂಗ್ ರೋಡ್ ಏನು ಕನೆಕ್ಟಿಂಗ್ ಮುಂದ್ಗಡೆ ರೋಡ್ ಐತಲ್ಲ, ಅದು ತುಂಬ ಹೊಲಸೆದ್ದಾಗ್ಬಿಟ್ಟಿದೆ ಮೇಡಮ್ ಅವರೇ. ಅದು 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 ಅದ್ರ ಬಗ್ಗೆ ಯಾರೂ ಗಮನನೇ ಕೊಡ್ತಾ ಇಲ್ಲ.
ಇಲ್ಲ, ಅದನ್ನು ನಾವು ವಾರ್ಡ್ ಕಾರ್ಪೊರೇಟರ್ ಜೊತೆಗೆ ಪರಿಶೀಲನೆ ಮಾಡಿದ್ದೀವಿ, ರೆಹಮಾನ್ ಸಾಹೇಬ್ರ ಜೊತೆ. ನಾವು ಅದನ್ನು ಸ್ಪೆಷಲ್ ಗ್ರಾಂಟಲ್ಲಿ ಇವಾಗ ಸ್ಪೆಷಲ್ ಗ್ರಾಂಟ್ ಬಂದಿದೆ ಸರ್ಕಾರದಿಂದ, ಅದರಲ್ಲಿ ನಾವು ಪ್ರಸ್ತಾವನೆ ಕೊಟ್ಟಿದ್ದೀವಿ. ಅದನ್ನು ಕೂಡ ಶಾರ್ಟ್ಲಿ ಮಾಡ್ತೀವಿ. ರಿಂಗ್ ರೋಡ್ ಕಂಟಿನ್ಯೂಷನ್ ಅಕ್ತರ ಸರ್ಕಲಿಂದ ಹಿಡಿದು ಬೇತೂರು ರೋಡ್ವರೆಗೂ ಮಾಡ್ತೀವಿ.
ಮೇಡಮ್ ಅವರೇ, ಇದು ಕೊನೆ ಒಂದು ಪ್ರಶ್ನೆ. ನಾಯಿಗಳ ಹಾವಳಿ ಬಾಳಿ ಜ ಭಾಳ ಜಾಸ್ತಿ ಆಗಿಬಿಟ್ಟಿದೆ. ಜನ ಎಷ್ಟು ಬೇಸತ್ತು ಹೋಗಿಬಿಟ್ಟಿದ್ದಾರೆ ಅಂದರೆ ನಿಮಗೆ ಪದೇ ಪದೇ ಮನವಿ ಮಾಡ್ತಾ ಇದ್ದಾರೆ. ಈ ಕಡೆ ಜಿಲ್ಲಾಡಳಿತನೂ ಗಮನ ಕೊಡ್ತಾ ಇಲ್ಲ, ಈ ಕಡೆ ತಮ್ಮ ಈ ಮಹಾನಗರ ಪಾಲಿಕೆಯಿಂದನೂ ಗಮನ ಕೊಡ್ತಾ ಇಲ್ಲ ಅಂತ ಜನ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ಖಡಕ್ಕಾಗಿ ಏನೋ ಒಂದು ಆಕ್ಷನ್ ತಗೊಂಡು.
ನಾಯಿಗಳನ್ನು ಸಿಟಿ ಲಿಮಿಟಲ್ಲಿ ಸುಮಾರು ನಮ್ಮ ನಗರದಲ್ಲಿ ಒಂದು ಹದಿನಾರು ಸಾವಿರ ನಾಯಿಗಳಿದೆ. ನಾವು ಈಗಾಗಲೇ ಸರ್ವೆ ಮಾಡಿದ್ದೀವಿ. ಬಟ್ ನಾ ಏನು ಅದನ್ನು ಪ್ರಾಣಿಗಳನ್ನ ನಾವು ಕಾನೂನು ಅಡಿಯಲ್ಲಿ ಅದನ್ನು ಸಾಯಿಸೋಕ್ಕೆ ಅಲ್ಲ, ಅಲ್ಲಿ ಕುಲ್ಲಪಡಿಸೋಕ್ಕೆ ಅಧಿಕಾರ ಇಲ್ಲ. ಆದರೂ ಕೂಡ ಕಾನೂನಲ್ಲಿ ಏನು ಅವಕಾಶ ಇದೆ ಅಂದರೆ ಅದನ್ನು ಎ ಬಿ ಸಿ ಮಾಡಿ ಅದನ್ನು ಅದೇ ಜಾಗದಲ್ಲಿ ಬಿಡಬೇಕು ಅಂತಿದೆ. ಆ ಬೇಸ್ ಮೇಲೆ ನಾವು ಟೆಂಡರ್ ಕರೆದು ಈಗಾಗಲೇ ನಾವು ಸುಮಾರು ಎಂಟು ಸಾವಿರ ನಾಯಿಗಳಿಗೆ ಕ್ರಮ ತಗೊಂಡಿದ್ವಿ. ಇವಾಗೂ ಕೂಡ ಮನೆ ಕಾರ್ಪೊರೇಷನಲ್ಲಿ ಕೂಡ ನಾಲ್ಕು ಸಾವಿರ ನಾಯಿಗಳಿಗೆ ಕೂಡ ವರ್ಕ್ ಆರ್ಡರ್ ಕೊಟ್ಟು ಕಳೆದ ಒಂದು ವರ್ಷದಿಂದ ಮಾಡ್ತಾ ಇದ್ದೀವಿ. ಇನ್ನೂ ಕಣ್ ಕಂಪ್ಲೀಟ್ ಆಗಿಲ್ಲ. ಆದರೆ ಹುಚ್ಚು ನಾಯಿಗಳನ್ನು ರೇಬಿಸ್ ಏನಾದರೂ ರೋಗ ಅಟ್ಯಾಕ್ ಆಗಿದ್ರೆ ಅಂಥದ್ದನ್ನು ಆ್ಯಕ್ಟಲ್ಲಿ ಕುಲ್ಲಪಡಿಸೋಕೆ ನಮ್ಗೆ ಅಧಿಕಾರ ಇದೆ. ಅಂಥ ನಾಯಿಗಳು ನಾವು ಕ್ರಮ ತಗೊತಾ ಇದ್ದೀವಿ. ಬಟ್ ಜನಕ್ಕೆ ನಾನು ರಿಕ್ವೆಸ್ಟ್ ಏನು ಹೇಳ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಕಸನ ಆಚೆ ಬಿಸಾಕ್ಬೇಡ್ರಿ. ನೀವು ಕಸ ಆಚೆ ಬಿಸಾಕಿದಾಗ ಅಲ್ಲಿ ಕಸ ಜೊತೆಗೆ ಮಿಕ್ಕಿದ ಆಹಾರನ ಕೂಡ ನೀವು ಆಚೆ ಬಿಸಾಕ್ತಾ ಇದ್ದೀರಾ. ಅದನ್ನ ತಿನ್ನೋಕ್ಕೆ ಇವು ನಾಯಿಗಳು ಬಂದು ಮಕ್ಕಳ ಮೇಲೆ ಅಟ್ಯಾಕ್ ಕಂಡು ಬರ್ತಾ ಇದೆ. ದಯವಿಟ್ಟು ಮಹಾನಗರ ಪಾಲಿಕೆಯಿಂದ ಎಲ್ಲ ಗಾಡಿಗಳು ಬರ್ತಾ ಇದೆ, ಡೋರ್ ಟು ಡೋರ್ ಬರ್ತಾ ಇದೆ, ಅದಕ್ಕೆಲ್ಲ ಕೊಡಿ. ಮತ್ತು ನಮ್ಮ ಮುಖಂಡರಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ, ದಯವಿಟ್ಟು ನೀವು ಕೂಡ ನಮಗೆಲ್ಲ ಸಪೋರ್ಟ್ ಮಾಡಿ ಎಲ್ಲ ಕಸವನ್ನು ಕೂಡ ಗಾಡಿಗಳು ಕೊಡೋಕ್ಕೆ ತಾವು ಕೋಪರೇಷನ್ ಮಾಡ್ಬೇಕಂತ ಕೋರ್ತಾ ಇದ್ದೀವಿ.
ಮೇಡಮ್ ಅವರೇ, ಕಸದ ಒಂದು ಸಮಸ್ಯೆ, ಒಂದು ನಿಮಿಷ, ಕಸದೇನು ಸಮಸ್ಯೆ ಇದೆ, ಮೊದಲೇ ಎಲ್ಲ ಕಸನೂ ಒಂದೇ ಜಾಗದಲ್ಲಿ ಹಾಕ್ತಿದ್ರು. ಅಂದರೆ ಈಗ ಆ ಗಾಡಿಗಳು ಬರ್ತಾ ಇದ್ರು, ಅವ್ರ ಕಡೆ ಕೊಡ್ತಾ ಇದ್ರು. ಈಗ ಕಸ, ಹಸಿ ಕಸ ಒಣ ಕಸ ಬೇರೆ ಅಂತ ತಕ್ಷಣನೇ ಎಲ್ಲ ಕಸ ರಸ್ತೆಗೆ ಬರ್ತಾ ಇದೆ. ಮೊದಲೇ ಆ ಥರ ಬರ್ತಾ ಇದ್ದಿಲ್ಲ. ಇದಕ್ಕೆ ಬಗ್ಗೆ ತಾವು ಎಲ್ಲ ಕಸ ಒಂದೇ ಜಿಲ್ಲೆ ಆಟೋದಲ್ಲಿ ಹಾಕಕ್ಕೆ ಹೇಳ್ಬೋದು.
ನಮ್ಮ ಎಸ್ ಡಬ್ಲ್ಯೂ ಎಮ್ ರೂಲ್ಸ್ ಏನಿದೆ ಅಂದರೆ hundred percent door to door ಮಾಡಬೇಕು. ಡೋರ್ ಟು ಡೋರ್ನಲ್ಲಿ ಸಗ್ರಿಗೇಷನ್ ಆಗಬೇಕು. ಕಸನ ಕೆಲವರು ಬಿಸಾಕ್ತಾ ಇದ್ದಾರೆ, ಅದನ್ನೇ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಆಟೋಗಳು ಕೊಡಿ ನಮಗೆ. ಎಲ್ಲ ಮ ಡೋರ್ ಟು ಡೋರ್ ಕೂಡ ಕೆಲವು ನಮಗೆ ಶಾರ್ಟೇಜ್ ಇದೆ ಆಟೋಗಳು. ಸುಮಾರು ನಾವು ಸ ನಾವೆಲ್ಲ ಲಿಸ್ಟ್ ಮಾಡಿ ಪರಿಶೀಲನೆ ಮಾಡಿದ್ದೀವಿ. ಒಂದು ಮೂವತ್ತು ಆಟೋಗಳು ಕೊರತೆ ಇದೆ ನಮಗೆ. ಒಂದು ಇಪ್ಪತ್ತೆರಡು ಅಪ್ರೂವಲ್ ಕೊಡ್ತೀವಿ ಅಂತ ಡಿ ಸಿ ಸರ್ ಹೇಳಿದ್ದಾರೆ. ಪ್ರಸ್ತಾವನೆ ಇವಾಗ ನಾವು ಸಬ್ಮಿಟ್ ಮಾಡ್ತಾ ಇದ್ದೀವಿ. ನಾವೆಲ್ಲರಿಗೂ ಅಷ್ಟೇ, ದಯವಿಟ್ಟು ಕಸ ಆಚೆ ಬಿಸಾಕ್ಬೇಡ್ರಿ, ಎಲ್ಲ ಮಹಾನಗರ ಪ ವೆಹಿಕಲ್ ಕೊಡ್ರಿ, ಇಲ್ಲಾಂದ್ರೆ ಕಾರ್ಪೊರೇಷನಿಂದ ದಂಡ ನಾವು ಹಾಕಬೇಕಾಗತ್ತೆ.
ಮೇಡಮ್ ಮೇಡಮ್ ಅವರೇ, ಕೊನೆಯದಾಗಿ ಒಂದು ಪ್ರಶ್ನೆ. ಆ, ಮೊನ್ನೆ ಒಂದು ಮಗು ತೀರ್ಕೊಂತು ನಾಯಿ ನಾಯಿ ಸಾವಿಂದ. ಅವ್ರಿಗೆ ಅನುದಾನಕ್ಕೆ ಯಾವ್ದಾದ್ರು ಪರಿಹಾರ ಕೊಡ್ಲಿಕ್ಕೆ ಏನಾರ?
ಇಲ್ಲ, ಅದನ್ನು ನಾವು ಪತ್ರಿಕೆಯವರು ಕೂಡ ಇವರೆಲ್ಲ ಬಂದಿದ್ರು ನಮ್ಮ ಜೊತೆಗೆ. ನಾವು ಹೋಗಿ, ನಾನು ಕೂಡ ಹೋಗಿ ಮನೆ ಹತ್ರ ಭೇಟಿ ಮಾಡಿದ್ದೀನಿ. ಅದು ಡೆತ್ ಆಗಿರೋ ಪ್ರಕರಣಗಳಲ್ಲಿ ಮೀ ಇಲ್ಲ,
ಒಂದು ಮೀಟಿಂಗ್ ಆಗಲಿ, ಮೀಟಿಂಗ್ ಆದ್ಮೇಲೆ ಆ ಪರಿಹಾರದ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ರಿ ಇವತ್ತು ಇಪ್ಪತ್ತಾರನೇ ತಾರೀಕಿಗೆ.
ಕೊಡ್ತೀನಿ ಅಂತ ಹೇಳಿದ್ದಾರೆ.
ಮೀಟಿಂಗ್ ಇದೆ, ಮೀಟಿಂಗಲ್ಲಿ ಅಪ್ರೂವಲ್ ಮಾಡಿ ನಾವು ಪರಿಹಾರ ಕೊಡ್ತೀವಿ ಕಾರ್ಪೊರೇಷನ್.
ಮಾಗನಹಳ್ಳಿ ರಸ್ತೆಯಲ್ಲಿ ಹೊಸ ಲೈಟ್ಗಳು ಹಾಕಿ ಒಂದು ಒಳ್ಳೆ ಬೆಳಕನ್ನು ಕೊಟ್ಟಿದ್ದಾರೆ. ಇದು ನಿಮ್ಮ ಮುಂದಾಳತ್ವದಲ್ಲೇ ಈಗ ಮಹಾನಗರ ಪಾಲಿಕೆ ಸದಸ್ಯರಿದ್ದಾರಲ್ಲ, ನೀವೆಲ್ಲ ಸೇರಿ ಒಂದು ಒಳ್ಳೆ ವ್ಯವಸ್ಥೆ ಜನಗಳಿಗೆ ಮಾಡಿಕೊಟ್ಟಿದ್ರಿ. ಇದ್ರ ಬಗ್ಗೆ ತಾವೇನು ಹೇಳಬೇಕು?
ಮೊದಲನೇದಾಗಿ ಬರ್ತಿರುವ ಪವಿತ್ರವಾದ ಜಶ್ನೆ ಈದ್ ಮಿಲಾದುನ್ ನಬಿ ಹಾಗೂ ಗಣೇಶ ಚತುರ್ಥಿ ಎಲ್ಲ ಸಮುದಾಯದ ಸಮಾಜದವರಿಗೆ ಶುಭಾಶಯವನ್ನು ಕೋರ್ತಾ, ಈಗೇನು ದೀಪ ಒಂದು ಉದ್ಘಾಟನೆ ಮಾಡಿದ್ವಿ. ಈ ಒಂದು ಉದ್ಘಾಟನೆಗೆ ನಮ್ಮ ಈ ಪಾಲಿಕೆಯ ಈ ವಾರ್ಡಿನ ಪಾಲಿಕೆಯ ಸದಸ್ಯರು, ಹಿರಿಯರು, ಮುಖಂಡರಾದ ಎ ಬಿ ರಹೀಂ ಸಾಬ್ರವರ ಒಂದು ಪ್ರಯತ್ನದಿಂದ ಇವತ್ತಿನ ದಿವಸ ಮಾಗನಹಳ್ಳಿ ಮುಖ್ಯ ರಸ್ತೆಗೆ ಒಂದು ದೀಪ ಅಲಂಕಾರವನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ಪಕ್ಷದ ಪರವಾಗಿ ಮದ ಹೃದಯವಾದ ವಂದನೆಯನ್ನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ದೀಪ ಉದ್ಘಾಟನೆ ಮಾಡಲಿಕ್ಕೆ ಸಹಕರಿಸಿದ ನಮ್ಮ ನೆಚ್ಚಿನ ನಾಯಕರು, ನಮ್ಮ ನಾಯಕರಾದ ಜನಪ್ರಿಯ ಶಾಸಕರಾದ ಶಾಮನೂರು ಶಿವಶಂಕರಪ್ಪಾಜಿಯವರಿಗೆ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಎಸ್ ಎಸ್ ಮಲ್ಲಿಕಾರ್ಜುನ್ಜಿಯವರಿಗೆ, ಈ ದಾವಣಗೆರೆ ಜಿಲ್ಲೆಯ ಲೋಕಸಭಾ ಸದಸ್ಯರಾದ ಪ್ರಭಾ ಮಲ್ಲಿಕಾರ್ಜುನ್ರವರಿಗೆ ಈ ಭಾಗದ ಜನರ ಪರವಾಗಿ, ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮತದಾರರ ಪರವಾಗಿ ಮತ್ತೊಮ್ಮೆ ನಾನು ಅವರಿಗೆ ಹೃದಯಪೂರ್ವಕವಾದ ವಂದನೆ ಹೇಳಿ, ಇನ್ನೇನೀಗ ಪೌರ ಆಯುಕ್ತರು ಬಂದು ಚಾಲನೆ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಮುಂದೆ ಸಹ ಇನ್ನೂ ನಲ್ವತ್ತು ಲಕ್ಷ ರೂಪಾಯಿ ರೋಡಿಗೆ ನಾನು ಕೊಡ್ತೀನಿ. ಈಗ ರಿಂಗ್ ರಸ್ತೆವರೆಗೂ ಈಗ ದೀಪವನ್ನು ಅಲಂಕಾರ ಮಾಡಿದ್ದೀವಿ. ಮುಂದೆ ಕಂಟಿನ್ಯೂ ಹಳ್ಳದ ಮಠ ಅದು ಕಂಟಿನ್ಯೂ ಮಾಡಿರಿ, ಇಲ್ಲಿ ಜನಗಳಿಗೆ ಅನುಕೂಲ ಆಗ್ತದೆ ಅಂತೇಳಿ ನಾವು ಬೇಡ್ಕೊಂಡಾಗ, ಯಾಕಂತೇಳಿದರೆ ಇದು ಬ ನಮ್ಮ ಮಧ್ಯಭಾಗ ರಸ್ತೆ ಇದು. ಇಲ್ಲಿಂದ ಹರಪನಹಳ್ಳಿ, ಜಗಳೂರು, ಭಾಳ ಸುಮಾರು ಹಳ್ಳಿಗಳಿಗೆ ರಸ್ತೆ ಹೋಗ್ತದೆ. ಆ ನಿಟ್ಟಿನಲ್ಲಿ ಇವತ್ತೊಂದು ಪ್ರಯತ್ನ ನಮ್ಮ ಪಾಲಿಕೆಯ ಸದಸ್ಯರು, ನಮ್ಮ ಮುಖಂಡರ ಒಂದು ಪ್ರಯತ್ನದಿಂದ ಇವತ್ತೊಂದು ದಿವಸ ಲೈಟ್ಗಳು ಆನ್ ಆಗಿದ್ದಾವೆ. ಅವರಿಗೆಲ್ಲರಿಗೂ ಮತ್ತೊಮ್ಮೆ ನಾನು ವಂದನೆಗಳು ಹೇಳಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಒಂದು ಪ್ರಶ್ನೆ ಜನಗಳಲ್ಲಿ ಹುಡ್ತಾ ಇದೆ. ನೀವು ಶಾಸಕರ ಆಪ್ತ ವಲಯದಲ್ಲಿ ಎಲ್ಲ ನೀವು ಕಾಣಿಸ್ಕೊಂಡ ನಾಯಕರುಗಳು, ದಕ್ಷಿಣ ಭಾಗದಲ್ಲಿ ಭಾಳಷ್ಟು ಕೆಲಸಗಳು ನೆನೆಗುದಿಗೆ ಬಿದ್ದಿದ್ದಾವೆ, ತಾವು ಆ ಕಡೆ ಸ್ವಲ್ಪ ಗಮನ ಹರಿಸ್ತಾ ಇಲ್ಲ ಅಂತ ಜನಗಳನ್ನು ಸಹ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಯಾಕೆ ಗಮನ ಕೊಡ್ತಾ ಇಲ್ಲ ಶಾಸಕರ ಅನುಪಸ್ಥಿತಿಯಲ್ಲಿ?
ಇದಕ್ಕಿಂತ ಒಂದು ಹತ್ತು ವರ್ಷದ ಹಿಂದೆ ಈ ದಕ್ಷಿಣ ಕ್ಷೇತ್ರ ನೋಡಿದ್ರೆ, ಈಗ ನೋಡಿದರೆ ಭಾಳ ವ್ಯತ್ಯಾಸ ಇದೆ. ಎಲ್ಲ ಮಂಡಕ್ಕಿ ಬಟ್ಟಿ ಲೇಔಟ್ನಾಗೆ ನೀವು ಹೋಗಿ ನೋಡಿದರೆ ಕಾಂಕ್ರೀಟ್ ರಸ್ತೆಗಳಿದ್ದಾವೆ, ಬಿಡಿ ಲೇಔಟ್ನಲ್ಲಿ ಕಾಂಕ್ರೀಟ್ ರಸ್ತೆ ಇದ್ದಾವೆ, S S M Nagar, Mustafa Nagar, Shastri layout, Jogal layout ಎಲ್ಲ ಕಡೆ ಕಾಂಕ್ರೀಟ್ ರಸ್ತೆಗಳು ಆಗ್ತಾ ಇದ್ದಾವೆ. ಹಂತ ಹಂತವಾಗಿ ಕೆಲಸಗಳು ಕಾರ್ಯಗತಕ್ಕೆ ಬರ್ತಾ ಇದೆ.
Thank you.